Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಹೊಸದಾಗಿ ಮೆಂತೆ ಚಪಾತಿ ಯಾವ ಥರ ಮಾಡೋದು ಅಂತಂದು ನೋಡೋಣ. ಮೊದಲಿಗೆ ಅರ್ಧ ಟೇಬಲ್ ಸ್ಪೂನು ಮೆಂತೆಕಾಳು, ಕಾಲು ಟೇಬಲ್ ಸ್ಪೂನು ಜೀರಿಗೆ, 2 ಮೀಡಿಯಮ್ ಸೈಜು ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, 4ರಿಂದ 5 ಟೇಬಲ್ ಸ್ಪೂನು ಒಣ ಕೊಬ್ಬರಿ, ಸ್ವಲ್ಪ ಕರಿಬೇವು, ಅರ್ಧ ಟೇಬಲ್ ಸ್ಪೂನು ಉಪ್ಪು, 1.5 ಟೇಬಲ್ ಸ್ಪೂನು ಖಾರದ ಪುಡಿ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಸಣ್ಣದಾಗಿ ರುಬ್ಕೊಳ್ಳೋಣ. ಈಗ ನೋಡಿ, ಈ ಥರ ಪೇಸ್ಟ್ ಟೈಪ್ ರೆಡಿಯಾಗಿದೆ. ಇದು ಮೆತ್ತಗೆ ಸಾಫ್ಟ್ ಆಗಿದೆ ಚಟ್ನಿ. ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಬೆಲ್ಲ ಹಾಕಿದ್ರಿಂದ ಈ ಥರ ಆಗಿದೆ. ನೀರೇನು ಹಾಕಕ್ಕೆ ಹೋಗಬಾರ್ದು, ಇದೇ ಸಾಕು ಇಷ್ಟೇ. ಈಗ ಚಪಾತಿ ಹಿಟ್ಟನ್ನ ಕಲಸಿಟ್ಕೊಳ್ಳೋಣ. ಈಗ ಚಪಾತಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕೋಣ. 1 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಈಗ ಇದನ್ನು ಕಲಸಿಟ್ಕೊಳ್ಳೋಣ. ಈಗ ಹಿಟ್ಟು ಕಲಸಿಟ್ಟಿದ್ದೀನಿ, ಒಂದು 10 ನಿಮಿಷ ಹಾಗೆ ಬಿಡೋಣ. ರುಬ್ಬಿರುವಂಥ ಮೆಂತ್ಯ ಪೌಡ್ರನ್ನ ಈಗ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ತುಪ್ಪ ಹಾಕೋಣ. ಒಂದು 3 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇದನ್ನ ಈಗ ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಂತ್ಯಕಾಳು ಯೂಸ್ ಮಾಡೋದ್ರಿಂದ. ಈಗ ಇದನ್ನು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಲ್ಲ ಹಾಕಿರೋದ್ರಿಂದ ಕಹಿ ಬರೋದಿಲ್ಲ, ತುಂಬ ಚೆನ್ನಾಗಾಗ್ತೈತಿ. ಈಗ ಮೆಂತ್ಯ ಚಪಾತಿನ ರೆಡಿ ಮಾಡೋಣ. ಹಿಂಗೆ ಸ್ವಲ್ಪ ಸ್ವಲ್ಪ ಊದ್ಕೊಂಡು ಅದರೊಳಗಿಟ್ಟು ಹಿಂಗೆ ಫೋಲ್ಡ್ ಮಾಡಿಬಿಟ್ರಿ. ಬೆಲ್ಲ ತುಪ್ಪ ಹಾಕಿರೋದ್ರಿಂದ ಒಟ್ಟ ಕಹಿ ಅನ್ಸೋದಿಲ್ಲ ಚಪಾತಿ.
ಈಗ ಇನ್ನೊಂದು ಥರ ತೋರಿಸ್ಕೊಡ್ತೀನಿ. ಹಿಟ್ಟೊಳಗೆ ಇದನ್ನಿಟ್ಟು ಮೆಂತೆ ಉಂಡಿನ ಈ ಥರ ಮಿಕ್ಸ್ ಮಾಡಿಕೊಂಡು ಉದ್ದಿದ್ನಿ ಅಂದ್ರೆ ಎಲ್ಲ ಕಡೆಗೂ ಚೆನ್ನಾಗಿ ಮಸಾಲೆ ಹತ್ಕೊತೈತಿ. ಪರೋಟ ಟೈಪ್ ಉದ್ದಿದ್ವಿ ಅಂದ್ರೆ ಒಂದೊಂದು ಸೈಡ್ ಅಷ್ಟೇ ಆಕೈತಿ, ಕೆಲವೊಂದು ಸೈಡ್ ಮಸಾಲೆ ಇರೋದಿಲ್ಲ. ಅದಕ್ಕೆ ಈ ಥರ ಮಾಡಿದರೆ ಚೆನ್ನಾಗಿ. ನಾನು ಎರಡು ಥರ ಮಾಡಿ ತೋರಿಸಿದ್ದೀನಿ, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ರಿ. ಈಗ ರೆಡಿ ಮಾಡಿರುವಂಥ ಚಪಾತಿನ ಬೇಯಿಸ್ಕೊಳ್ಳೋಣ. ಇದಕ್ಕೆ ತುಪ್ಪ ಹಾಕೋಣ. ತುಪ್ಪ ಬೇಕಾದ್ರೆ ತುಪ್ಪ, ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ತುಪ್ಪ ಹಾಕಿದ್ರೆ ಚೆನ್ನಾಗಿರ್ತೈತಿ ಟೇಸ್ಟ್. ಮೆಂತ್ಯಕಾಳು ಹಾಕಿರೋದ್ರಿಂದ ತುಪ್ಪ ಹಾಕಿದ್ರೆ ಒಟ್ಟ ಕಹಿ ಬರೋದಿಲ್ಲ. ಮೆಂತೆ ಮಸಾಲೆ ಮಾಡಿ ಮಿಕ್ಸ್ ಮಾಡಿ ಉದ್ದಿರೋದ್ರಿಂದ ಚಪಾತಿ ಈ ಥರ ಆಗ್ತೈತಿ. ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕ್ಕೋಬೋದು, ತುಪ್ಪ ಬೇಕಾದ್ರೆ ತುಪ್ಪ ಹಾಕ್ಕೋಬೋದು. ಟೇಸ್ಟು ತುಪ್ಪ ಹಾಕಿದ್ರೆ ಚೆನ್ನಾಗಿರ್ತೈತಿ. ಈ ಥರ ಮೆಂತೆ ಚಪಾತಿ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಪರೋಟ ಟೈಪು ತುಂಬಿ ಮಾಡಿರೋದ್ರಿಂದ ಚಪಾತಿ ಈ ಸೈಡೆಲ್ಲ ಹತ್ತೇ ಇಲ್ಲ. ಅದಕ್ಕೆ ಡೈರೆಕ್ಟ್ ಚಪಾತಿ ಹಿಟ್ಟೊಳಗೆ ಫುಲ್ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಫುಲ್ ಎಲ್ಲ ಕಡೆಗೂ ಮಸಾಲೆ ಹತ್ತೈತಿ. ನಿಮಗೆ ಯಾವ ಥರ ಬೇಕು ಆ ಥರ ಮಾಡ್ಕೊಳ್ಳಿ.
ನೋಡಿದ್ರಲ್ಲ ಮೆಂತೆ ಚಪಾತಿ ಯಾವ ಥರ ಮಾಡೋದು ಅಂತಂದು. ಇದನ್ನು ಹಿಟ್ಟೊಳಗೆ ಮಿಕ್ಸ್ ಮಾಡಿ ಮಾಡಿರುವಂಥ ಮೆಂತೆ ಚಪಾತಿ ಎಲ್ಲ ಕಡೆಗೂ ಮಸಾಲೆ ಹತ್ಕೊಂಡೈತಿ. ಇದು ಪರೋಟ ಟೈಪು ಮೆಂತೆ ಉಂಡಿನಿಟ್ಟು ಪರೋಟ ಟೈಪ್ ಮಾಡಿರುವಂಥ ಪರೋಟ ಇದು. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಚಪಾತಿನ, ತುಂಬ ಚೆನ್ನಾಗಿರ್ತೈತಿ, ಎಲ್ರಿಗೂ ಇಷ್ಟ ಆಗ್ತೈತಿ. ಯಾರು ಮೆಂತೆಕಾಳು ತಿನ್ನಲ್ಲ ಅಂತಾರಲ್ಲ, ಈ ಥರ ಚಪಾತಿ ಮಾಡಿಕೊಟ್ರೆ ಎಲ್ರಿಗೂ ಇಷ್ಟ. ಚಪಾತಿ ಮಾಡೋದ್ರಿಂದ, ಮೆಂತೆ ಚಪಾತಿ ಮಾಡೋದ್ರಿಂದ ಹೆಲ್ತಿಗೂ ಒಳ್ಳೆಯದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಒಳ್ಳೆಯದು. ತುಂಬ ಚೆನ್ನಾಗಿರ್ತವೆ ಚಪಾತಿ. ತುಪ್ಪ ಹಾಕಿ ರೋಲ್ ಮಾಡಿಕೊಟ್ರೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಆಗ್ತೈತಿ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತೈತಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.